ಇರ್ತಕ್ಕಂಥದ್ದು. ಇವತ್ತು ಈ ಪತ್ರಿಕಾಗೋಷ್ಠಿ ಆದ ನಂತರ ಮುಖಂಡರ ಜೊತೆಯಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಮುಖಂಡರು ಕೂಡ ಆಮೇಲೆ ಇಲ್ಲೇ ಕುಂತ್ಕೊಂಡು ಯಾವ್ಯಾವ ಹಳ್ಳಿಯಿಂದ ಎಷ್ಟೆಷ್ಟು ಮೋಟರ್ ಬೇಕು ಅನ್ನುವಂಥದ್ದನ್ನ ನೀವೇ ಒಂದು ಪಟ್ಟಿ ಮಾಡಿಕೊಂಡು ಎರಡೂ ಪಕ್ಷಗಳ ಕಾರ್ಯಕರ್ತರು ಕೂಡ ಸೇರ್ಬೇಕು. ಹಾಗಾಗಿ 200 ಮೋಟರ್ ಬೈಕ್, ಕನಿಷ್ಠ 200 ಮೋಟರ್ ಬೈಕ್ಗಳನ್ನ ನೀವು ಬರಲೇಬೇಕು ಅನ್ನುವಂಥ ಕಡ್ಡಾಯವಾಗಿ ಇವತ್ತು ಸೂಚನೆ ಕೊಡುವಂಥದ್ದಕ್ಕೆ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಜೊತೆಗೆ ಇದಾದ ನಂತರ ಮಾರನೇ ದಿನ 20ನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರು 20ನೇ ತಾರೀಕು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ನಮ್ಮ ಚಿಂತಾಮಣಿಗೆ ಇವರು 200 ಬಸ್ಸುಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ 200 ಬಸ್ಸುಗಳಲ್ಲಿ ಕೂಡ ಸುಮಾರು 10,000ಕ್ಕಿಂತ ಹೆಚ್ಚು ಜನ ಮಾರನೇ ದಿನ ಅಂದ್ರೆ 3 ಗಂಟೆಗೆ, ಸಾಯಂಕಾಲ ಮಧ್ಯಾಹ್ನ 3 ಗಂಟೆಗೆ ಆ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ 10,000ಕ್ಕಿಂತ ಹೆಚ್ಚು ಜನ, ಅಂದ್ರೆ ಒಟ್ಟು 200 ಬಸ್ಗಳಿಗೆ ಮೋಟರ್ ಬೈಕ್ ಅಂದ್ರೆ ಒಬ್ಬೊಬ್ಬರೇ ಸವಾರರು ಇರಬಾರ್ದು, ಒಂದು ಮೋಟರ್ ಬೈಕ್ನಲ್ಲಿ ಸವಾರರು ಇರಬೇಕು ಮತ್ತು ಅದು ಹಿಂಬದಿಯಲ್ಲಿ ಒಬ್ರು ಕುಂತಿರ್ಬೇಕು. ಆ ರೀತಿ ಸುಮಾರು 10,000 ಜನ, 10,000 ಜನ ಅಂದ್ರೆ 5,000 ಮೋಟರ್ ಬೈಕ್ಗಳು ಚಿಂತಾಮಣಿ ತಾಲೂಕಿನಿಂದ ಶಿಡ್ಲಘಟ್ಟ ಒಂದು ರಸ್ತೆಯಲ್ಲಿರ್ತಕ್ಕಂಥ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಬಹಿರಂಗ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಭಾಗವಹಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು ಈ ಚುನಾವಣೆಯ ನಮ್ಮ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಆ ಒಂದು ಸಭಾಂಗಣಕ್ಕೆ ಬರಲಿದ್ದಾರೆ. ಹಾಗಾಗಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 10,000 ಜನ ಪ್ರತಿಯೊಂದು ಪಂಚಾಯತಿಯಿಂದ 200 ಮೋಟರ್ ಬೈಕ್ಗಳಲ್ಲಿ ಬರಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಮಾಧ್ಯಮಗಳ ಮೂಲಕ ಇವತ್ತು ತಿಳಿಸಲಿಕ್ಕೆ ಇವತ್ತು ನಾನು ಬಯಸ್ತೇನೆ. ನಮ್ಮ ಮುಖಂಡರು ಕೂಡ ಮೈತ್ರಿ ಪಕ್ಷಗಳ ಒಂದು ಸಂದೇಶಗಳು ಅಕಸ್ಮಾತ್ ಆಗಿ ಬರ್ತಾ ಇರ್ತವೆ. ಹಾಗಾಗಿ ನಾವು ಇವತ್ತು ಬೆಳಗ್ಗೆ 10 ಗಂಟೆ 30 ನಿಮಿಷಕ್ಕೆ ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಇದರ ಜೊತೆಯಲ್ಲಿ ನಮ್ಮ ಇಡೀ ತಾಲೂಕಿನಲ್ಲಿ ಎರಡೂ ಪಕ್ಷಗಳ ಮುಖಂಡರನ್ನ ಕೂಡ ಇವತ್ತು ಕರೆದಿದ್ದೇವೆ. ಮೊದಲಿಗೆ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ ನಾನು ಮತ್ತು ಗೋಪಿಯಣ್ಣವರು ಮಾತನಾಡಿ ಅನಂತರ ನಮ್ಮ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡುವಂಥದ್ದಿರುತ್ತೆ. ಇವತ್ತು ತುರ್ತಾಗಿ ಕರೆದಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇವತ್ತು ಶುಕ್ರವಾರ 19ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ನೆಚ್ಚಿನ ಜನಪ್ರಿಯ ನಾಯಕರಾದಂಥ, ಇವತ್ತು ರಾಷ್ಟ್ರೀಯ ನಾಯಕರಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು 11 ಗಂಟೆಗೆ ಶಿಡ್ಲಘಟ್ಟ ರಸ್ತೆಯಲ್ಲಿ ಹುಣಸೇನಹಳ್ಳಿ ಗೇಟ್ ಹತ್ರ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮಕ್ಕೆ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ 200 ಮೋಟರ್ ಬೈಕ್, ಒಂದು ಗ್ರಾಮ ಪಂಚಾಯತಿಯಿಂದ 200.
200 ಬಸ್ಗಳು, ಯಾರ್ಯಾರ ಹತ್ರ ಕಾರ್ಗಳಿದಾವೆ, ಟೂ ವೀಲರ್ಸು, ವಾಲಂಟಿಯರ್ ಬರ್ತಕ್ಕಂಥವ್ರು, ಅಂದ್ರೆ ನಾವು ಬಸ್ಗಳಲ್ಲಿ ಹೋಗ್ತಕ್ಕಂಥವ್ರೆ 200 ಜನ ಇರ್ಬೇಕು. 200 ಬಸ್ಗಳಿಂದ ಸುಮಾರು 10,000 ಜನ ಸೇರಿ ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಮೋದಿಯವರ ಕಾರ್ಯಕ್ರಮವನ್ನು ಕೂಡ ಯಶಸ್ಸು ಮಾಡಬೇಕು. ಇವತ್ತು ಡೆಲ್ಲಿಯಿಂದ ಇವತ್ತು ನಮ್ಮ ಈ ಭಾಗಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಮತಯಾಚನೆ ಮಾಡುವಂಥದ್ದು, ಮತ್ತೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಮೈತ್ರಿ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರ ಪರವಾಗಿ ಕೂಡ ಮತಯಾಚನೆ ಮಾಡುವಂಥದ್ದು, ಮತ್ತೆ ಇನ್ನು ತುಮಕೂರು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮಂಡ್ಯ, ಇವೆಲ್ಲವನ್ನು ಕೂಡ. ಆದರೆ ಈ ಎರಡೂ ಕ್ಷೇತ್ರಗಳಿಂದ, ಎರಡೂ ಲೋಕಸಭಾ ಕ್ಷೇತ್ರಗಳಿಂದ ಸುಮಾರು 1 ಲಕ್ಷ ಜನಸಂಖ್ಯೆ ಗಿಂತ ಹೆಚ್ಚು ಸೇರುವಂತ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ಕ್ಷೇತ್ರದಿಂದ ಕೂಡ 20ನೇ ತಾರೀಕು ಕೂಡ, ಯಾಕಂದ್ರೆ ಚುನಾವಣಾ ಸಂದರ್ಭಗಳಲ್ಲಿ ಅಕಸ್ಮಾತ್ ಆಗಿ ನಮಗೆ ಸಂದೇಶಗಳು ಬಂದಾಗ ಸಡನ್ ಸಡನ್ ಆಗಿ ಬರುತ್ತೆ. ಹಾಗಾಗಿ ನಮ್ಮ ಎಲ್ಲಾ ಮುಖಂಡರಲ್ಲಿ ಕೂಡ ವಿನಂತಿ ಮಾಡುವಂಥದ್ದು ಏನಂತ ಹೇಳಿದ್ರೆ, ನಾವು ಈ 2 ದಿನ ಹೆಚ್ಚು ಶ್ರಮವನ್ನ ತಗೊಂಡು ಆ ಎರಡೂ ಕಾರ್ಯಕ್ರಮಗಳ ಇಬ್ಬರೂ ರಾಷ್ಟ್ರೀಯ ನಾಯಕರು 19ನೇ ತಾರೀಕು ದೇವೇಗೌಡರು ಬರುವಂತ ಕಾರ್ಯಕ್ರಮ ಕೂಡ ಯಶಸ್ಸಾಗಬೇಕು.
ಅಂತ ನಾನಾಗ ಮೀಟಿಂಗ್ ಹೋದಾಗ ಕುಮಾರಣ್ಣವರು ಮಹಿಳೆ ಅಂದ್ರೆ ಇಷ್ಟು ಗೌರವ ಕೊಡ್ತಾರೆ, ತನ್ನ ಪಕ್ಷಕ್ಕೆ ತೆನೆ ಹೊತ್ತ ಮಹಿಳೆ ಸಿಂಬಲ್ ಇಟ್ಕೊಂಡಿದ್ದಾರೆ. ಆ ಪಕ್ಷದವರು ಮಹಿಳೆಯನ್ನು ಯಾವತ್ತೂ ಅಗೌರವ ತರಲ್ಲ. ಅವರು ಹೇಳಿದಂಥ ಮಾತು ಅವರಿಗೆ ದಾರಿ ತಪ್ಪಿಸೋಕೆ ನೀವು 2000 ಕೊಟ್ಟು ದಾರಿ ತಪ್ಪಿಸ್ತಾ ಇದ್ದೀರಿ. ಇವತ್ತು ನೀವು ಕೊಡ್ತಾ ಇರೋದೇ ಹಿರಿಯರ್ಗ, 50 ವರ್ಷ 60 ವರ್ಷ ಮುಖ್ಯಸ್ಥರಿಗೆ ನಾವು ಕೊಡ್ತಾ ಇರೋದು ಅಂದಾಗ ಅವ್ರ ಅರ್ಥ ಆ ಥರ ಇದ್ರೆ, ಇವರು ಕಾಂಗ್ರೆಸ್ ಅವರು ಮಹಿಳಾ ಸಂಘಟನೆಗಳಲ್ಲಿ ಅವ್ರಿಗೆ ಉಪಯೋಗಿಸ್ಕೊಂಡು ಮಹಿಳೆಯರು ದಾರಿ ತಪ್ತಾವ್ರೆ ಅಂತೇಳಿ ತಪ್ಪು ಸಂದೇಶಗಳು ಕೊಟ್ಟು ಎಲ್ಲ ಕಡೆ ಸ್ಟ್ರೈಕ್ ಮಾಡಿಸೋದಕ್ಕೆ ಕುಮಾರಣ್ಣನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದು ಭಾರಿ ತಪ್ಪು, ಇದು ಒಂದು ಹೀನವಾದ ಕೆಲಸ. ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರೋದಂಥದ್ದು ಒಂದು ಹೀನವಾದ ಕೆಲಸ. ಅವರಿಗೆ ದಿಗಿಲು ಅನ್ನೋದು ಉಟ್ಕೊಂಡಿತ್ತು. ಜೀವ ಉಳಿಸೋ ಡಾಕ್ಟರ್ನ ಅಲ್ಲಿ ಹಾಕ್ಸ್ಬಿಟ್ರು ಕುಮಾರಣ್ಣ, ದೇವೇಗೌಡರು. ಆ ಜೀವ ಉಳಿಸೋ ಡಾಕ್ಟ್ರು ಇವರು ಕೋಟಿಗಳು ಹಂಚಿದ್ರು, ಆ ಜೀವ ಉಳಿಸೋ ಡಾಕ್ಟ್ರು ಗೆಲ್ತಾರೆ ಅಂತೇಳಿ ಅವರಲ್ಲಿ ಒಂದು ದಿಗಿಲು ಅನ್ನೋದು ಸಂಶಯ ಮೂಡ್ಬಿಟ್ಟು ಒಂಥರ ಏನು ಮನಸ್ಥಿತಿ ಇಲ್ದಿರ ಎಲ್ಲ ಮಹಿಳಾ ಸಂಘಗಳಿಗೂ ದುಡ್ಡು ಕೊಟ್ಟು ನೀವು ಕುಮಾರಣ್ಣ ಮೇಲೆ ಹೇಳಿ, ನೀವು ಕುಮಾರಣ್ಣ ಮೇಲೆ ಗಲಾಟೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ಅಲ್ಲ. ಅವರ ಗುರುತೆ ತೆನೆ ಹೊತ್ತ ಮಹಿಳೆ ಗುರುತು. ಆದ್ದರಿಂದ ಮಹಿಳೆಯರು ಯಾವತ್ತೂ ಅವ್ರ ಮೇಲೆ ಹೋಗಲ್ಲ. ಮಹಿಳೆಯರ ಬಗ್ಗೆ ಅಪಾರ ಗೌರವ ಇರುವಂಥ ಕುಟುಂಬ ದೇವೇಗೌಡರ ಕುಟುಂಬ. ಆದ್ದರಿಂದ ಇವತ್ತು ನಾಳೆ ನಮ್ಮಲ್ಲಿ ದೇವೇಗೌಡರು ಬರುವಂಥ ಫಂಕ್ಷನ್ನು ನಮ್ಮ ಶಿಡ್ಲಘಟ್ಟ ಚಿಂತಾಮಣಿ ಸೆಂಟ್ರಲ್ಲಿ ಹುಣಸೇನಹಳ್ಳಿಯಲ್ಲಿ ಫಂಕ್ಷನ್ ನಡೀತದೆ. ನಾವೆಲ್ಲ ಅತಿ ಹೆಚ್ಚಾಗಿ ಹೋಗ್ಬೇಕಾಗಿರೋದು ಏನಕ್ಕಪ್ಪ ಅಂದರೆ, ಅವರ 90 ವರ್ಷ ಮೇಲ್ಪಟ್ಟು 91, 92 ವರ್ಷದಲ್ಲಿ ಇವತ್ತೂ ಎಲೆಕ್ಷನ್ ಫಂಕ್ಷನ್ಗಳು ಎಲೆಕ್ಷನ್ ಇದೆ. ಬಿಜೆಪಿ ಇವತ್ತು ಬಿಜೆಪಿ ಪಕ್ಷದ NDA ಅಭ್ಯರ್ಥಿಯವರು ಮಲ್ಲೇಶ್ ಬಾಬು ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ. ಇವತ್ತು ಅವ್ರು ಗೆಲ್ಲೋದಕ್ಕೆ ಕಾರಣ ಇವತ್ತಿರೋ ನಮ್ಮ ಮಿನಿಸ್ಟ್ರು ಹೇಳಿದ್ದಾರೆ, ನೀವು ಬಿಜೆಪಿಗೆ ಓಟ್ ಹಾಕಬೇಕು ಅನ್ನೋದು ಅವ್ರ ಸಂಪ್ರದಾಯ. ಅವರು ಬಿಜೆಪಿನ ಭಾರಿ ನೆಚ್ಕೊಂಡಂಥವ್ರು. ಇವತ್ತು ಅವ್ರ ಮನಸ್ಸಲ್ಲಿರೋದು ಬಿಜೆಪಿನೇ, ಅವರು ಹೇಳಿರೋದು ಹಿಂದಿನ ಸರಿನೂ ಬಿಜೆಪಿನೇ ಅವ್ರು ಹೇಳಿರೋದು. ಆದ್ದರಿಂದ ಎಲ್ಲರೂ ಸೇರಿ ಚಿಂತಾಮಣಿಯಲ್ಲಿ ಲೀಡಾಗಿ ಒಂದು 50,000 ಲೀಡ್ ಬರೋಂಗೆ ಮಾಡೋಣ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾರೆ. ಶ್ರೀರಾಮನವಮಿ ದಿವಸ ಎಲ್ಲರೂ ಅವ್ರು ನೋಡೋಕ್ಕೆ ನಿಮ್ಮ ಮನೆಯಲ್ಲಿರೋರು, ನಿಮ್ಮ ಹುಡುಗರು ಅವ್ರನ್ನ ಕರ್ಕೊಂಡು ಜೊತೆಲಿ ಹೋಗ್ಬೇಕು. ನೋಡಪ್ಪ, ಆ ವಯಸ್ಸಲ್ಲೂ ದೇವೇಗೌಡರು ಪ್ರಜಾಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೋಸ್ಕರ. ಅದೇ ರೀತಿ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು 20ನೇ ತಾರೀಕು ಚಿಕ್ಕಬಳ್ಳಾಪುರ ಬೈಪಾಸ್ ರಸ್ತೆಯಲ್ಲಿರುವ ಜಾಗದಲ್ಲಿ ಬರ್ತಾ ಇದ್ದಾರೆ. ಅವರು ನೀವು ಟಿವಿಗಳಲ್ಲಿ ನೋಡಿರ್ಬೋದು, ನೇರವಾಗಿ ಮಾತಾಡೋದವರು ಭಾರಿ ಚೆನ್ನಾಗಿರ್ತದೆ. ಆ ಭಾಷಣಗಳನ್ನ ಬಂದು ಎಲ್ಲರೂ ಕುತ್ಕೊಂಡು ಫಂಕ್ಷನ್ ಆಗೋ ತನಕ ಆಲನೆ ಮಾಡಬೇಕು. ಏನೋ ಬಂದ್ರಿ, ನಾವಿಲ್ಲಿ ಬಂದ್ಬಿಟ್ಟಿದ್ದೀರಿ, ನಾವು ಅರ್ಜೆಂಟ್ ಮನೆಗೆ ಹೋಗ್ಬೇಕು, ನಾವು ಅರ್ಜೆಂಟು ಏನೋ ಕೆಲಸ ಇದೆ, ಸುಮ್ಮನೆ ಕರೆದಿರೋದು ಬಂದಿದ್ದೀರಿ ಅನ್ನೋದು ಬರಬೇಡಿ. ನಿಜವಾದ ದೇಶಭಕ್ತರು, ನಿಜವಾದ ನಾವು ಕಂಡಂತ ಇವತ್ತು ನಮ್ಮ ಕಣ್ಮುಂದೆ ಇರುವಂಥವ್ರು ಪ್ರಧಾನಿಗಳು ಎರಡೂ ಫಂಕ್ಷನ್ಗೆ ಬಂದು ಫಂಕ್ಷನ್ ಆದಮೇಲೆ ಕುತ್ಕೊಂಡು ನಿಧಾನವಾಗಿ ಎಲ್ಲರೂ ಹೋಗಂಗೆ ಮಾಡಿ ಅಂತ ಹೇಳ್ತಾ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಶ್ರೀರಾಮನವಮಿ ಹಬ್ಬದ ದಿವಸ ನಾವು ಇನ್ನೂ ಫಂಕ್ಷನ್ಗಳಿದ್ದಾವೆ. ರಾಜಕೀಯ ಪರವಾಗಿ ನಮ್ಮ ಪ್ರಚಾರ, ನಮ್ಮ ಕೃಷ್ಣಾರೆಡ್ಡಿ ಅಣ್ಣವರು ಹೋಬ್ಳಿ ಮಾಡೋಣ ಅಂತ ಹೇಳಿದ್ರೆ ಹೋಬ್ಳಿ ಬೇಡ, ಪಂಚಾಯಿತಿ ಲೆವೆಲ್ನಿಂದಾನೇ ಜನ ಮುಟ್ಬೇಕು, ಬೂತ್ ಮಟ್ಟದಲ್ಲಿ ಮುಟ್ಬೇಕು ಅಂತೇಳಿ ಪಂಚಾಯಿತಿ ಲೆವೆಲ್ಲೇ ಬರ್ತಾ ಇದ್ದೀರಿ. ಆ ಪಂಚಾಯಿತಿ ಲೆವೆಲಲ್ಲಿ ಬಂದು ಜನಕ್ಕೆ ಎಲ್ಲ ಕಡೆ ಸ್ಪಂದನೆ ಇದೆ. ಬಿಜೆಪಿ ಇವತ್ತು ಬಿಜೆಪಿ ಪಕ್ಷದ NDA ಅಭ್ಯರ್ಥಿಯವರು ಮಲ್ಲೇಶ್ ಬಾಬು ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ. ಇವತ್ತು ಅವ್ರು ಗೆಲ್ಲೋದಕ್ಕೆ ಕಾರಣ ಇವತ್ತಿರೋ ನಮ್ಮ ಮಿನಿಸ್ಟ್ರು ಹೇಳಿದ್ದಾರೆ, ನೀವು ಬಿಜೆಪಿಗೆ ಓಟ್ ಹಾಕಬೇಕು ಅನ್ನೋದು ಅವ್ರ ಸಂಪ್ರದಾಯ. ಅವರು ಬಿಜೆಪಿನ ಭಾರಿ ನೆಚ್ಕೊಂಡಂಥವ್ರು.
ಇವತ್ತು ನಾವು ಮನಸ್ಸಲ್ಲಿರೋದು ಬಿಜೆಪಿನೇ, ಅವರು ಹೇಳಿರೋದು ಹಿಂದಿನ ಸಲಿನೂ ಬಿಜೆಪಿನೇ ಅವ್ರು ಹೇಳಿರೋದು. ಆದ್ದರಿಂದ ಎಲ್ಲರೂ ಸೇರಿ ಚಿಂತಾಮಣಿಯಲ್ಲಿ ಲೀಡಾಗಿ ಒಂದು 50,000 ಲೀಡ್ ಬರುವಂಗೆ ಮಾಡೋಣ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಅವರ 90 ವರ್ಷ ಮೇಲ್ಪಟ್ಟು 91, 92 ವರ್ಷದಲ್ಲಿ ಇವತ್ತೂ ಎಲೆಕ್ಷನ್ ಫಂಕ್ಷನ್ಗಳು, ಎಲೆಕ್ಷನ್ನು ಇದು ನನ್ನ ಪಕ್ಷ, ಇದು ನನ್ನ ಜನತೆ, ನಾನು ಕೆಲಸ ಮಾಡಬೇಕು.